ಶಂಕರಾಚಾರ್ಯರು ಸುಮಾರು 800 ನಂತರ ಇಲ್ಲಿಗೆ ಬರ್ತಾರೆ. ಇಲ್ಲಿ ಪ್ರಸವ ವೇದನೆಯಲ್ಲಿ ಇರೋ ಕಪ್ಪೆಗೆ ಸರ್ಪ ಒಂದು ತನ್ನ ಹೆಡೆಯನ್ನು ಎತ್ತಿ ನೆರಳನ್ನ ನೀಡಿದಂತೆ. ಈ ಜಾಗದ ಮಹತ್ವವನ್ನ ಅರಿತ ಶಂಕರಾಚಾರ್ಯರು ಇಲ್ಲೊಂದು ಪೀಠವನ್ನ ನಿರ್ಮಿಸುತ್ತಾರೆ. ಆ ಊರೇ ಹೆಸರು ಕೇಳಿದಾಗಲೇ ಭಕ್ತಿ ಹುಟ್ಟುವಂತಹ, ಹಸಿರು ಹೊದಿಕೆಯನ್ನು ಹೊದ್ದು ಮಲಗಿರುವಂತಹ ಶೃಂಗೇರಿ. ಹಾಗೆ ಅವರು ಸ್ಥಾಪಿಸಿದಂತಹ ಪೀಠವೇ ಶೃಂಗೇರಿ ಶಾರದಾ ಪೀಠ. ಈ ಶೃಂಗೇರಿ ಹೆಸರಾಗಿದ್ದು ಶಾರದಾ ಪೀಠದಿಂದ. ಹಾಗೆ ಶಾರದಾ ಪೀಠದ ಹೆಸರು ಚಂದ ಅನ್ಸೋದು ಈ ಶೃಂಗೇರಿಯಿಂದ. ಕೆಲವು ಸಮಯದಲ್ಲಿ ಆರ್ಭಟಿಸಿ ಹಲವು ಸಮಯದಲ್ಲಿ ತಂಪಾಗಿ ಹರಿಯೋ ತುಂಗಾ ನದಿಯ ಪಕ್ಕದಲ್ಲೇ ಈ ದೇವಸ್ಥಾನ ಇದೆ. ಚಂದದ ಗೋಪುರ, ಶಾಂತವಾಗಿರುವ ಶಾರದಾ ದೇವಿ ಸನ್ನಿಧಾನದ ಜೊತೆಗೆ 600 ವರ್ಷಗಳ ಹಳೆಯ ವಿದ್ಯಾಶಂಕರ ಮಂದಿರ ಕೂಡ ಇದೆ. ಇಲ್ಲಿ ಕಾಣುವ ವಿಜಯನಗರ ಹಾಗೂ ಹೊಯ್ಸಳರ ಕಾಲದ ಸೂಕ್ಷ್ಮ ಕೆತ್ತನೆಗಳು ಹಾಗೆ ಕಲ್ಲಿನ ಸರಪಳಿಗಳನ್ನ ನೋಡಿದಾಗ ಅದ್ಭುತ ಅನಿಸುವುದರ ಜೊತೆಗೆ ಬೇರೊಂದು ಲೋಕವನ್ನ ನೋಡಿದಂತೆ ಅನುಭವ ಆಗುತ್ತೆ. ಇನ್ನು ವಿದ್ಯೆ ಮತ್ತು ಜ್ಞಾನದ ದೇವಿ ಅನ್ನೋ ಈ ಶಾರದಾ ಪೀಠದಲ್ಲಿ ಚಿಕ್ಕ ಮಕ್ಕಳಿಗೆ ಅಕ್ಷರಾಭ್ಯಾಸ ಕೂಡ ನಡೆಯುತ್ತೆ. ಇನ್ನು ಅದೆಷ್ಟೋ ವಿಸ್ತಾರವಾಗಿ ತುಂಗಾ ನದಿಯಲ್ಲಿ ಶೃಂಗೇರಿ ಪೀಠದ ಪಕ್ಕದಲ್ಲಿ ಮಾತ್ರ ಲಕ್ಷಾಂತರ ಮೀನುಗಳು ಕಾಣಸಿಗೋದು ವಿಶೇಷವೇ ಸರಿ. ಈ ಶಾರದಾ ಸನ್ನಿಧಾನದೊಳಗೆ ದೇವಿಯ ಮುಂದೆ 10 ನಿಮಿಷಗಳನ್ನ ಕಳೆದ್ರೆ ಆಗುವ ಅನುಭವವೇ ಬೇರೆ. ಇನ್ನೊಂದು ವಿಶೇಷ ಸೂಚನೆ ಅಂದ್ರೆ ವಸ್ತ್ರ ಸಂಹಿತೆ ಜಾರಿಯಲ್ಲಿದೆ. ಗಂಡಸರಿಗೆ ಹಾಗೂ ಹೆಂಗಸರಿಗೆ ಆಧುನಿಕ ಫ್ಯಾನ್ಸಿ ಬಟ್ಟೆಗಳನ್ನ ಧರಿಸಿಕೊಂಡು ಗರ್ಭಗುಡಿಯನ್ನು ಪ್ರವೇಶಿಸುವುದಕ್ಕೆ ಅನುಮತಿ ಇರೋದಿಲ್ಲ. ಬೆಂಗಳೂರಿಂದ 320 ಕಿಲೋಮೀಟರ್ ಹಾಗೆ ಚಿಕ್ಕಮಗಳೂರಿಂದ 90 ಕಿಲೋಮೀಟರ್ ದೂರದಲ್ಲಿರೋ ಈ ಜಾಗವನ್ನ ಒಮ್ಮೆಯಾದ್ರೂ ವಿಸಿಟ್ ಮಾಡಿ. ಇಲ್ಲಿ ಆಗುವ ವಿಶೇಷ ಅನುಭವವನ್ನು ನೀವು ಪಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ ಹಾಗೆ ಫಾಲೋ ಮಾಡಿ.